ಎಲ್ರಿಗೂ ನಮಸ್ಕಾರ. ಇವತ್ತು ಕೇಕ್ ಮಾಡೋದು, ಕುಕ್ಕರಲ್ಲಿ ಕೇಕ್ ಮಾಡೋ ವಿಧಾನನ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರನ್ನು ಇಟ್ಕೊಂಡು ಅದಕ್ಕೆ ಎರಡು ಮೊಟ್ಟೆಯನ್ನು ಒಡೆದು ಹಾಕಬೇಕು. ಎಲ್ಲವನ್ನು ಮೆಸರ್ಮೆಂಟಲ್ಲಿ ತಗೊಂಡ್ರೆ ಸರಿಯಾಗಿ ಬರುತ್ತೆ. ಕೇಕ್ ಮಾಡಬೇಕು ಅಂದರೆ ಅಳತೆ ಕರೆಕ್ಟಾಗಿರಬೇಕು. ಎರಡು ಮೊಟ್ಟೆ, ಇದು ಫ್ರಿಜ್ಜಲ್ಲಿರೋ ಮೊಟ್ಟೆ ಅಲ್ಲ, ರೂಮ್ ಟೆಂಪ್ರೇಚರಲ್ಲಿರೋ ಮೊಟ್ಟೆ, ಅದನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಕೆಲವರ ಹತ್ರ ಬೀಟರ್ ಇರೋದಿಲ್ಲ, ಆವಾಗ ಹೇಗೆ ಮಿಕ್ಸಿ ಜಾರಲ್ಲೇ ಬೀಟ್ ಮಾಡಿಕೊಂಡು ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾಯಿದ್ದೀನಿ. ಆಮೇಲೆ ಒಂದು ಕಪ್ಪು ಸಕ್ಕರೆ, ಈ ಈ ಮೆಸರ್ಮೆಂಟಲ್ಲಿ ಒಂದು ಕಪ್ಪು ಸಕ್ಕರೆ. ಇದೇ ಲೋಟದಲ್ಲಿ ಹಾಕಿದ್ದು ನಾನು. ಇದರಲ್ಲಿ ಒಂದು ಕಪ್ಪಷ್ಟು ಕಪ್ಪು ಸಕ್ಕರೆನ ಆ್ಯಡ್ ಮಾಡಿದ್ದೀನಿ. ಪೂರ್ತಿಯಾಗಿ ಒಂದು ಕಪ್ಪು ಸಕ್ಕರೆ. ಹಾಗೆ ಅದೇ ಕಪ್ನ ಮುಕ್ಕಾಲು ಕಪ್ಪಷ್ಟು, ಅದೇ ಕಪ್ನಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಎಣ್ಣೆ ತಗೊಂಡಿದ್ದೀನಿ. ಎಣ್ಣೆ ಯಾವುದೇ ರೀತಿಯ ಕಲರ್ ಇರುವಂಥದ್ದು ಅಥವಾ ಫ್ಲೇವರ್ ಇರುವಂಥದ್ದು ಆಗಿರಬಾರ್ದು. ಶೇಂಗಾ ಎಣ್ಣೆ ಆ ಥರ ಎಣ್ಣೆನೆಲ್ಲ ಬಳಸಬಾರ್ದು. ಈಗ ಇದನ್ನು ಮಿಕ್ಸರಲ್ಲಿ ರುಬ್ಕೋತೇನೆ. ರುಬ್ಕೊಂಡ್ಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ, ರುಬ್ಕೊಂಡಿದ್ದೇನೆ. ಬೀಟರಲ್ಲಿ ಬೀಟ್ ಮಾಡಿದ ಥರನೇ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡಿಕೊಂಡ್ರೆ ಅದೇ ಥರ ಬರುತ್ತೆ. ಈಗ ಇದನ್ನು ಒಂದು ಬೌಲಿಗೆ ಹಾಕ್ತೇನೆ. ಈಗ ಅದೇ ಕಪ್ಪಲ್ಲಿ ಒಂದು ಕಪ್ ಪೂರ್ತಿಯಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ಮೈದಾ ಹಿಟ್ಟು ಒಂದು ಕಪ್ಪು ಸಕ್ಕರೆಗೆ ಹೆಂಗಿದೆ, ಒಂದು ಕಪ್ಪು ಸಕ್ಕರೆಗೆ ಒಂದು ಕಪ್ಪು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೇನೆ. ಈ ಮೈದಾ ಹಿಟ್ಟನ್ನು ಹಾಗೆ ಹಾಕೋಬಾರ್ದು, ಇದನ್ನು ಜಾಳಿಸಿ ಹಾಕಬೇಕಾಗುತ್ತೆ. ಏನಾದ್ರು ಗಂಟಿದ್ರೆ ಅಥವಾ ಏನಾದರೂ ಪ್ಲಪ್ಪಿ ಪ್ಲಪ್ಪಿಯಾಗಿ ಬರಬೇಕು ಅಂದರೆ ನಾವು ಗಾಳಿಸಿನೇ ಹಾಕಬೇಕು. ಅದರಲ್ಲಿ ಗಂಟು ಇರುತ್ತೋ ಬಿಡುತ್ತೋ ಮೈದಾ ಹಿಟ್ಟಲ್ಲಿ, ಆದರೆ ನಾವು ಕೇಕ್ ಸ್ವಲ್ಪ ಪ್ಲಪ್ಪಿಯಾಗಿ ಬರಬೇಕಂದ್ರೆ ಅದನ್ನು ಜಾಳಿಸಿ ಜಾಳಿಸಿನೇ ಹಾಕಬೇಕಾಗತ್ತೆ. ಈಗ ಗಾಳಿಸಿ ಆದ ನಂತರ ಬೇಕಿಂಗ್ ಪೌಡರನ್ನು ಒಂದು ಸ್ಪೂನ್ ಹಾಕೋತಾ ಇದ್ದೇನೆ. ಬೇಕಿಂಗ್ ಪೌಡರು ಎಲ್ಲ ಪ್ರಾವಿಷನ್ ಸ್ಟೋರಲ್ಲೂ ನಿಮಗೆ ಸಿಗುತ್ತೆ. ಒಂದು ಸ್ಪೂನಷ್ಟು ಹಾಕಿದ್ರೆ ಸಾಕು. ಬೇಕಿಂಗ್ ಪೌಡರನ್ನೇ ತೊಗೊಳ್ರಿ, ಬೇಕಿಂಗ್ ಸೋಡಾ ಬೇಕಿಂಗ್ ಪೌಡ್ರಿಗೆ ತುಂಬಾ ವ್ಯತ್ಯಾಸ ಇದೆ. ನಾನಿಲ್ಲಿ ಬಳಸ್ತಾ ಇರೋದು ಬೇಕಿಂಗ್ ಪೌಡರ್. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ.
ಒಂದು ಸ್ಪೂನ್ ಮಿಲ್ಕಿಗೆ ಒಂದು ಚಿಕ್ಕ ತುಂಡು ಬಟರನ್ನು ಹಾಕಿ, ಅದು ಕುದಿಬೇಕು ಏನೂ ಇಲ್ಲ, ಜಸ್ಟ್ ಬಿಸಿ ಆದರೆ ಸಾಕು. ಸ್ವಲ್ಪ ಬೆಣ್ಣೆ ಕರಗಿದ್ರೆ ಸಾಕು. ಅದರಲ್ಲಿ ಎರಡು ಸ್ಪೂನ್ ಹಾಲಲ್ಲಿ ಒಂದು ಸ್ವಲ್ಪ ಬಟರನ್ನು ಹಾಕಿದ್ದೇನೆ, ಅದು ಅದರಲ್ಲಿ ಕರಗಿದೆ. ಕರಗಿದ್ರೆ ಸಾಕು, ಇದು ಕುದಿಬೇಕು ಏನೂ ಇಲ್ಲ. ಅದನ್ನು ಏನು ಬ್ಯಾಟರನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ತಾಯಿದ್ದೇನೆ. ಹಾಕಿದ ನಂತರ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೇನೆ. ಹಾಗೆ ಇದಕ್ಕೆ ಫ್ಲೈಯಿಂಗ್ ಬರ್ಡ್ ಅವರ ಫ್ಲೈಯಿಂಗ್ ಬರ್ಡ್ ಅವರ ವೆನಿಲಾ ಎಸ್ ಎಸೆನ್ಸನ್ನು ಹಾಕ್ತಾಯಿದ್ದೇನೆ. ಯಾವ ಫ್ಲೇವರ್ ಬೇಕಾ ನೀವು ಬಳಸ್ಬೋದು. ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೇನೆ. ಸ್ವಲ್ಪ ಟೂಟಿ ಫ್ರೂಟಿನ ಆ್ಯಡ್ ಮಾಡ್ತಾಯಿದ್ದೇನೆ. ಒಂದು ಕುಕ್ಕರನ್ನು ತೆಗೆದುಕೊಂಡು ಅದಕ್ಕೆ ಪೂರ್ತಿಯಾಗಿ ಎಣ್ಣೆ ಸವರ್ತಾ ಇದ್ದೇನೆ. ಸೈಡ್ಗೂ ಎಣ್ಣೆ ಸವರಬೇಕು. ಕುಕ್ಕರ್ನ ಗ್ಯಾಸ್ ಮೇಲಿಟ್ಟು ಸ್ವಲ್ಪ ಒಂದು ಐದರಿಂದ ಏಳು ನಿಮಿಷ ತನಕ ಫ್ರೀ ಹೀಟ್ ಮಾಡ್ಕೋತೇನೆ. ಬಟರ್ ಪೇಪರನ್ನು ಹಾಕೋತಾ ಇದ್ದೇನೆ. ದಪ್ಪ ತಳದ ಪಾತ್ರೆಯನ್ನು ಗ್ಯಾಸ್ ಮೇಲಿಟ್ಟು ಅದನ್ನು ಸ್ವಲ್ಪ ಬಿಸಿಯಾಗಲಿಕ್ಕೆ ಬಿಡ್ತೇನೆ. ಈಗ ಈ ಬ್ಯಾಟ್ರನ್ನು ಕುಕ್ಕರ್ಗೆ ಹಾಕೋತಾ ಇದ್ದೇನೆ. ಆನಂತರ ಇದನ್ನು ಸ್ವಲ್ಪ ಈ ಥರ ಮಾಡಬೇಕು. ನಂದು ಮೊಬೈಲ್ ಹ್ಯಾಂಡ್ಲ್ ಮಾಡೋರು ಯಾರೂ ಇಲ್ಲ, ನಾನೇ ಆಗಿದ್ದೇನೆ. ಅದಕ್ಕೋಸ್ಕರ ಸ್ವಲ್ಪ ನಿಮಗೆ ತೊಂದರೆ ಆಗ್ತಾಯಿದೆ. ಅದಲ್ಲದೆ ನಂದು ಇದು ಮೊದಲನೇ ವಿಡಿಯೋ, ದಯವಿಟ್ಟು ಸಪೋರ್ಟ್ ಮಾಡಿ. ಸ್ವಲ್ಪ ಟೂಟಿ ಫ್ರೂಟಿಯನ್ನು ಹಾಕ್ತಾಯಿದ್ದೇನೆ. ನನಗೆ ಮಿಕ್ಸ್ಡ್ ಕಲರಲ್ಲಿ ಸಿಗಲಿಲ್ಲ ಟೂಟಿ ಫ್ರೂಟಿ, ಗ್ರೀನ್ ಕಲರಲ್ಲಿ ಸಿಕ್ತು, ಪರವಾಗಿಲ್ಲ, ಟೇಸ್ಟ್ ಹೇಗೂ ಒಂದೇ ಇರುತ್ತೆ. ಕುಕ್ಕರನ್ನು ಕ್ಲೋಸ್ ಮಾಡಿದ್ದೇನೆ. ಅದರ ವಿಸಿಲನ್ನು ತೆಗೆದು ಬಿಡಬೇಕು. ಈಗ ಲೋ ಫ್ಲೇಮಲ್ಲಿ ಲೋ ಸಾರಿ ಸ ಎರಡು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟ ನಂತರ ಆಮೇಲೆ ಮೀಡಿಯಮ್ಮು ಅಲ್ಲ ಲೋ ಅಲ್ಲ, ಅವೆರಡರ ಅರ್ಧದಲ್ಲಿ ಇಟ್ಟು ತರ್ಟಿ ಮಿನಿಟ್ಸ್ ನೀವು ಇದನ್ನು ಬೇಕ್ ಮಾಡಬೇಕು. ನೋಡಿ, ಈಗ ಕೇಕ್ ರೆಡಿಯಾಗಿದೆ. ಅದಕ್ಕೆ ಚುಚ್ಚಿ ನೋಡ್ತೇನೆ. ಈ ಚಾಕುಗೆ ಒಂದು ಸ್ವಲ್ಪನೂ ಹಿಡಿದಿಲ್ಲ ನೋಡಿರಿ ಇದು ತುದಿಗೆ, ಅಂದರೆ ಇದು ಬೆಂದಿದೆ ಅಂತ ಅರ್ಥ, ಪೂರ್ತಿಯಾಗಿ ಬೇಕಾಗಿದೆ ಅಂತ ಅರ್ಥ. ಈಗ ಇದನ್ನು ರಿಲೀಸ್ ಮಾಡ್ತೇನೆ.
ನೋಡಿ, ಕೇಕ್ ರೆಡಿಯಾಗಿದೆ. ಎಷ್ಟು ಸ್ಮೂತಾಗಿ ಬಂದಿದೆ. ಒಂದು ಪೀಸ್ ಕಟ್ ಮಾಡಿ ತೋರಿಸ್ತೇನೆ ನಿಮಗೆ. ನೈಫ್ ಇಟ್ಟರೆ ಸಾಕು, ಎಳೆದೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾ ಹೇಳಿದ ಅಳತೆಯಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ದಯವಿಟ್ಟು ಎಲ್ಲರೂ ಒಂದು ಸಲ ಟ್ರೈ ಮಾಡಿ, ಶೇರ್ ಮಾಡಿ.